ಮಸ್ಕಿ ಪಟ್ಟಣದಲ್ಲಿ ಮುದ್ದು ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಭಕ್ತರಿಂದ ಅನ್ನ ಸಂತರ್ಪಣೆ. ಪ್ರತಿ ಅಮಾವಾಸ್ಯೆ ದಿನ ಮಸ್ಕಿ ಕೇಂದ್ರ ಬಿಂದುವಾಗಿದ್ದು ಮುದ್ದು ಮಲ್ಲಿಕಾರ್ಜುನ ದೇವಸ್ಥಾನ ಮುದ್ಗಲ್ ರಸ್ತೆ ಇಂದು ಅಮಾವಾಸ್ಯೆ ಪ್ರಯುಕ್ತ ಭಕ್ತರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಿತು. ಪ್ರತಿ ಅಮಾವಾಸ್ಯೆಗಳಿಗೆ ಗದ್ದುಗೆ ಭಕ್ತರಿಂದ ಅಭಿಷೇಕ, ಮಹಾಮಂಗಳಾರತಿ, ಮಧ್ಯಾಹ್ನ ಪ್ರಸಾದದ ವ್ಯವಸ್ಥೆ ಇರುತ್ತದೆ. ಈ ಅಮಾವಾಸ್ಯೆಯ ಪ್ರಸಾದ ವ್ಯವಸ್ಥೆ ಮೆದಿಕಿನಾಳ ರೆಡ್ಡಿ ಕುಟುಂಬದವರು ಮಾಡಿರುತ್ತಾರೆ. ಮುದ್ದು ಮಲ್ಲಿಕಾರ್ಜುನ ದೇವಸ್ಥಾನದ ಮೆದಿಕಿನಾಳ ರೆಡ್ಡಿ ಕುಟುಂಬದವರು ಮಾತನಾಡುತ್ತಾರೆ. ಮುದ್ದು ಮಲ್ಲಿಕಾರ್ಜುನ ದೇವಸ್ಥಾನದ ಟ್ರಸ್ಟ್ ಶ್ರೀಶೈಲ ಪಾದಯಾತ್ರೆಗಳಿಗೆ 3 ದಿನ ಪ್ರಸಾದ ಸೇವೆ, ಅವರಿಗೆ ಆರೋಗ್ಯ ಸೇವೆ ಹಾಗೂ ಬಂದ ಭಕ್ತರಿಗೆ ರಾತ್ರಿ ಉಳಿದುಕೊಳ್ಳುವ ವ್ಯವಸ್ಥೆ ಮಾಡಲಾಗುತ್ತದೆ ಎಂದು ಟ್ರಸ್ಟ್ ಸಮಿತಿ ಅಧ್ಯಕ್ಷರು ಬಸವಲಿಂಗಪ್ಪ ಶೆಟ್ಟಿ, ಸದಸ್ಯ ಅಮರೇಶ್ ಬ್ಯಾಳಿ, ಡಾಕ್ಟರ್ ಮಲ್ಲಿಕಾರ್ಜುನ್ ವೀರೇಶ್ ಬುಳ್ಳ ಮಾಹಿತಿಯನ್ನ ನೀಡಿದರು. Virupakshaiah Swami Salimath, NKS TV4 news, Raichur.
ಮುದ್ದು ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆ ಬೆಳಗ್ಗೆ ಅಭಿಷೇಕ ಮತ್ತು ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆ ಪ್ರತಿ ತಿಂಗಳ ಭಕ್ತರ ವತಿಯಿಂದ ನಡೀತದೆ. ಇಲ್ಲಿ ಮುದ್ದು ಮಲ್ಲಿಕಾರ್ಜುನ ದೇವಸ್ಥಾನದ ಟ್ರಸ್ಟ್ ಕೂಡ ಆಗಿದೆ. ಸುಮಾರು ಒಂದು ವರ್ಷ ಆಯ್ತು. ಈಗ ಪ್ರತಿ ಅಮಾವಾಸ್ಯೆ ದಿವಸ ಯಾರೇ ಭಕ್ತಾದಿಗಳು ಬಂದು ಪ್ರಸಾದ ಮಾಡಲಿಕ್ಕೆ ಅನುಕೂಲ ವ್ಯವಸ್ಥೆ ಇರ್ತದೆ. ಹಂಗಾಗಿ ಎಲ್ಲರಿಗೂ ಒಂದು ಆಹ್ವಾನನ ಕರಿತೀವಿ. ಕರೆದು ಊಟ ಪ್ರಸಾದವನ್ನು ಇರ್ತದೆ. ಈ ತಿಂಗಳ ನಮ್ಮ ಪರಡಿ ಕುಟುಂಬ ಮೆಡಿಕಲ್ ಇರ್ತದೆ.
ಅಧ್ಯಕ್ಷ ಟ್ರಸ್ಟ್.
ಪ್ರತಿ ತಿಂಗಳಲ್ಲಿ ಪ್ರತಿಯೊಬ್ಬ ಸದಸ್ಯರು ಭಕ್ತಿ ಸೇವೆ ಮಾಡ್ತಾ ಇದ್ದಾರೆ.